ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ದಯಾಸ್ವರೂಪಿ ಖಾಸ್ಕತನನ್ನ ಮನ್ಮಂದಿರದಲ್ಲಿ ಸ್ಮರಿಸಿ ಐದನೇ ದಿನದ ಪ್ರವಚನದ ದಿವ್ಯಶಕ್ತಿ ರೇವಣಸಿದ್ಧನನ್ನ ಮನ್ಮಂದಿರದಲ್ಲಿ ಸ್ಮರಿಸಿ ಹಾನಗಲ್ಲ ಗುರುಕುಮಾರ ಶಿವಯೋಗಿಯನ್ನ ನಿಡಸೋಶಿಯ ಜಗದ್ಗುರು ಮಹಾಸನ್ನಿಧಿಯನ್ನು ಸ್ಮರಣೆ ಮಾಡಿ ವೇದಿಕೆಯ ಮೇಲಿರುವ ಖಾಸ್ಗತ ಮಠದ ಸಂಗೀತ ಬಳಗಕ್ಕೆ ಅವರಿವರೆನ್ನದೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ತಾವೆಲ್ಲರೂ ನನ್ನ ತಂದೆ ತಾಯಿಗಳೆಂದೇ ಭಾವಿಸಿ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬದುಕಲ್ಲಿ ಎಲ್ಲರ ಆಸೆ ಏನು ಅಂದ್ರೆ ನೆಮ್ಮದಿಯಾಗಿ ಇರುವುದು. ನೆಮ್ಮದಿನೇ ಇಲ್ಲ ಅಂದ್ರೆ ಕೋಟಿ ರೂಪಾಯಿ ಮನಿ ತಗೊಂಡು ಏನು ಮಾಡೋದೈತಿ? ನೆಮ್ಮದಿನೇ ಇಲ್ಲ ಅಂದ್ರೆ ಅಂದ ಚಂದ ತಗೊಂಡೇನು ಮಾಡೋದೈತಿ? ನೆಮ್ಮದಿ ಇಲ್ಲ ಅಂದ್ರೆ ಕೋಟಿ ರೂಪಾಯಿ ಕಾರು ಉಪಯೋಗಕ್ಕೆ ಬರುವುದಿಲ್ಲ. ಎಲ್ಲರಿಗೂ ಬೇಕಾಗಿರೋದು ಕೊನೆಯದಾಗಿ ಒಂದೇ, ನೆಮ್ಮದಿ. ನಮ್ಮ ಹುಡುಗರೆಲ್ಲ ಪ್ರವಾಸಕ್ಕೆ ಹೋಗೋದು ಎದಕ್ಕೆ? ನೆಮ್ಮದಿಗೆ. ನೀವಿಲ್ಲಿ ಪ್ರವಚನ ಕೇಳೋದು ಎದಕ್ಕೆ? ಏನು ಸುಮ್ಮ ಹಚ್ಚಾರ ಅಂತ ಬಂದು ಕುಂದಿರ್ತೀರ ನೀವು?
ನೆಮ್ಮದಿಗೆ. ಈ ಜಗತ್ತಲ್ಲಿ ಎಲ್ಲರೂ ಬದುಕುದು ನೆಮ್ಮದಿಗೆ. ಮತ್ತು ಕೆಲವೊಬ್ಬರು ಟೀಕೆ ಮಾಡ್ತಿರ್ತಾರೆ, ಅಲ್ಲ ಎಷ್ಟು ಪ್ರವಚನ ಹಚ್ಚಾರ, ಎಷ್ಟು ಪ್ರವಚನಗಾರರು ಬಂದಾರ, ಸ್ವಾಮಿಗಳು ಬಂದಾರ, ಏನಾರ ಬದಲಾಗ್ಯದನು ಅಂತ ಕೇಳ್ತಾರ. ಭಾಳ ಜನ ಹಚ್ಚಾರ, ಭಾಳ ಸಂಸ್ಥೆಯವ್ರು ಹಚ್ಚಾರ, ಏನು ಬದಲಾಗ್ಯದ ಬಿಡೋ ಮಾರೆ. ಬೆಂಕಿ ಹಚ್ಚು ಮಂದಿ ಬೆಂಕಿನೇ ಹಚ್ಚಾಕತ್ತದ, ಲಪಡ ಮಾಡೋ ಮಂದಿ ಎಲ್ಲ ದೊಡ್ಡ ಗಾಡ್ಯಾಗ ಅಡ್ಡಾಡ್ತದೆ, ಏನು ಬದಲಾಗ್ಯದ ಅಂತಿರ್ತಾರ ಅವರು. ಈಗ ನೀವು ನೋಡ್ರಿ, ಮಳಿ ಬರ್ತಿರ್ತೈತಿ. ಮಳಿ ಬರ್ಬೇಕಾದ್ರ ಹೊರಗೆ ಅಡ್ಡಾಡ್ಬೇಕಾದ್ರೆ ನೀವೇನು ಮಾಡ್ತೀರಿ? ಛತ್ರಿ ಹಿಡ್ಕೊಂಡು ಹೊಕ್ಕಿರಿಲ್. ಛತ್ರಿ ಹಿಡ್ಕೊಂಡು ಹೋದ್ರ ಮಳಿ ನಮಗೆ ಬಡಿಯೋದು ನಿಲ್ತೈತಿ. ಮತ್ತು ಛತ್ರಿ ಏನಾರ ನೀವು ಹಿಂಗೆ ಚಾಲೂ ಮಾಡಿದ್ರೆ ಏನಾರ ಮಳಿ ನಿಲ್ಸೋ ತಾಕತ್ತು ನಿಮಗೈತೇನು? ಛತ್ರಿ ಚಾಲೂ ಮಾಡಿದ್ರೆ ಮಳಿ ನಿಲ್ಸೋ ತಾಕತ್ತು ಹೆಂಗೆ ನಿಮಗಿಲ್ಲ? ಹಂಗೆ ಪ್ರವಚನದಿಂದ ಒಂದಿಷ್ಟು ದುಷ್ಟಗುಣಗಳನ್ನು ಒಂದಿಷ್ಟು ಜನರೊಳಗೆ ತರಲಿಕ್ಕೆ ಹೋಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂದರೂ ಕೂಡ ಛತ್ರಿ ಚಾಲೂ ಮಾಡಿದ್ರೆ ನಮಗೆಷ್ಟು ಬೇಕಷ್ಟು ಮಳಿ ಸಿಡಿಯೋದಿಲ್ಲ ನಮಗೆ. ಮ್ಯಾಗಿಂದ ಬರೋ ಹನಿಗಳು ನಮಗೆ ಸಿಡಿಯೋದಿಲ್ಲ ಛತ್ರಿ ಚಾಲೂ ಮಾಡಿದಾಗ. ಹಂಗೆ ಪ್ರವಚನಕ್ಕೆ ಬಂದು ಕುಂತಾಗ ಕೆಟ್ಟ ಗುಣಗಳು, ಕೆಟ್ಟ ಯೋಚನೆಗಳು, ಕೆಟ್ಟ ಚಿಂತನೆಗಳು ಛತ್ರಿದ್ದಂಗಿದು ಪ್ರವಚನ. ತಲೆಗೊಂಚೂರು ಕೆಟ್ಟ ವಿಚಾರಗಳು ಬೀಳುದಿಲ್ಲ ಖರೆ, ನಮಗೇನದು ನಿಲ್ಸಾಕ ಸಾಧ್ಯ ಇಲ್ಲ, ಆದ್ರೆ ನಾವು ತಡಿಬೋದು ಅದನ್ನು. ಎಲ್ಲರೂ ಮಾಡೋದು ನೆಮ್ಮದಿಗೇನೆ. ದೊಡ್ಡವರು ಸಣ್ಣವ್ರಿಗೆ ಹೇಳ್ತಾರೆ, ಸಾಲ್ಯಾಗ ಟೆಂತ್ ಮುಗಿಸ್ಬಿಡು ಆರಾಮ್ ಅಂತಾರ. ಟೆಂತ್ ಒಂದು ತೊಂಬತ್ತೈದು ತೊಗೊಂಡು ಬಿಡು ಆರಾಮ್ ಜೀವನ. ಪಾಪದು ತಿಳ್ಕೊಂಡು ಓದ್ತದದು. ಟೆಂತ್ ಚಲೋ ಆದ್ಮ್ಯಾಗ ಏನಂತಾರೆ, ಪಿ ಯು ಸಿ ಒಳಗೆ ಸಿ ಇ ಟಿ ಒಂದು ಚಲೋ ಮಾಡಿಬಿಡು ಆರಾಮ್ ಅಂತೀವಿಲ್ಲ. ಅದು ಮತ್ತು ಸಿ ಇ ಟಿಗೆ ಓದ್ಕೊಂತೈತದು ಪಾಪ ಹೆಣ ಬೀಳಂಗೆ ಚಲೋ ರ್ಯಾಂಕ್ ಬರ್ತದ, ಸಾವಿರ ಎರಡು ಸಾವಿರ ರ್ಯಾಂಕ್ ಬಂದ ಮ್ಯಾಗ ಸುಮ್ಮ ಕುಂದಿರ್ತೀವನ್ ನಾವು. ಇಂಜಿನಿಯರೋ ಮೆಡಿಕಲ್ಲೋ ಹಚ್ತೀವಿ. ಅವಾಗ ಏನು ಹೇಳ್ತೀವಿ, ಇಂಜಿನಿಯರ್ ಒಂದು ನಾಲ್ಕು ವರ್ಷ ಮುಗಿಸಿಬಿಡು ಆರಾಮ್. ಅದು ಹುಡುಗಂತೂ ಎಲ್ಲಿರೋದು ಮಾರಾಯ ಆರಾಮಿದು.
<laughs> ಹೌದಲ್ಲ? ಎಲ್ಲರ ಇತ್ತು ಹಂಗ ತಳ್ಳಾಕತ್ತಾರೇನು ನನ್ನ ಜೀವನನ? ಅದು ಪಾಪ ಇಂಜಿನಿಯರ್ ಮುಗಿಸ್ತು, Bengaluru I T B T company ಒಳಗೆ ಕೆಲಸ ಸಿಕ್ತು. ಅವಾಗ ಹೊರತ್ಯಾಗ ನಿಂತು ಫೋನ್ ಮಾಡಿ, ಯಪ್ಪ ಕೆಲಸ ಒಂದು ಚಲೋ ಪಗಾರ ತಗೊಂಡು ಐವತ್ತು ಪರ್ಸೆಂಟ್ ಈ ಕಡೆ ಕಳಿಸಿಬಿಡು ಆರಾಮ್. ಅವ ಅಂದ, ಹಿಂಗೆ ಆರಾಮ್ ಆರಾಮ್ ಹೇಳ್ಕೊಂತ ನನ್ನ ಹರಾಮ ಮಾಡಿರಿ ಅಂತ. ಆ ಬಳಿಕ ಬರ್ತದ ಗುಡ್ಡ, ದೊಡ್ಡ ಗುಡ್ಡನೇ ಇಟ್ಟುಬಿಡು. ಏನು ಹೇಳೋದು, ಮದುವೆ ಆಗಿಬಿಡು ಆರಾಮ್. ಮದುವೆ ಆಗಿ ಒಂದು ತಿಂಗಳು ಎಲ್ಲ ಆರಾಮ. ಮದುವೆ ಆದವ ನಿನ್ನ ಜೀವನ ಒಂದೇ ವಾಕ್ಯದಾಗ ಬರೀಯಪ್ಪ ಅಂತ ಕೇಳಿದ್ರೆ ಅವ ಬರ್ದ, ಎಂದ ಮದುವೆ ಆಯ್ತ್ರಿ ಸ್ವಾಮಿಗಳ ಅಂದ ಮುಗಿತ್ರಿ ನಂದು ಅಂದ. ಅನಿಸ್ತದ ಮದುವೆ ಆದ ಬಳಿಕ ಮಸ್ತ್ ಆರಾಮ್ ಆಗುದಿಲ್ಲ. ಮೂರು ವರ್ಷ ಮಕ್ಕಳಾದು ಅಂದರೆ ಅವಾಗ ಆರಾಮ್ ಅನಿಸ್ತೈತಿ, ಬಿಡಪ್ಪ ಎನ್ನ ಜೀವನ, ಅವಾಗೂ ಆರಾಮಿಲ್ಲ. ಮತ್ತು ಜೀವನದೊಳಗೆ ಆರಾಮ್ ಅನ್ನೋದರ ಎಲ್ಲರ ಐತದು. ಸಾಲ್ಯಾಗ ಚಲೋ ಮಾರ್ಕ್ಸ್ ತಗೊಂಡಾಗೂ ಸಿಕ್ಕಿಲ್ಲದು, ಕೆಲಸ ತಗೊಂಡಾಗೂ ಸಿಕ್ಕಿಲ್ಲದು, ಮದುವೆ ಆದಾಗೂ ಸಿಕ್ಕಿಲ್ಲ, ಮಕ್ಕಳಾದಾಗೂ ಸಿಕ್ಕಿಲ್ಲ. ಮಕ್ಕಳು ಮದುವೆಯಾಗಿ ಮರಿ ಮೊಮ್ಮಕ್ಕಳು ಆಡಿಸಿದ್ರೆ ಆರಾಮ್ ಅನಿಸ್ತದ. ಅವಾಗ ಏನು ಆರಾಮ್ ಅಂದ್ರೆ ಯಾವಾಗ ಕರ್ಕೋತಿ ಅನ್ನೋದೇ ಆರಾಮ ಅವಾಗ, ಅದ್ರ ಬಿಟ್ಟು ದೊಡ್ಡ ಆರಾಮ ಏನು. ಮತ್ತು ಎಲ್ಲರ ಐತಿದು ಆರಾಮ. ನಿಜವಾದ ಆರಾಮ್ ಎಲ್ಲೈತಿ ಅಂದ್ರೆ ಎಷ್ಟು ಸತ್ಯ ಇದರೊಳಗೈತಿ ಸೂಕ್ಷ್ಮ ಕೇಳ್ರಿ. ಸೆಟ್ಲ್ ಆಗ್ಬೇಕು ಸೆಟ್ಲ್ ಆಗ್ಬೇಕು ಅಂತಿರ್ತಾವೆ ಪ್ಯಾಟಿ ಹುಡುಗರು, ನೋಡಿರಿಲ್ಲ? ಅಲ್ಲೋ ಜೀವನದಾಗ ಸೆಟ್ಲ್ ಆಗ್ಬೇಕು, ಏನದು ಜೀವನದಾಗ? ಜಾಬ್ ತಗೋಬೇಕು, ಗೌರ್ಮೆಂಟ್ ಜಾಬ್ ಅಂದ್ರೆ ಸೆಟ್ಲ್ ಆಕ್ಕೀನಿ ನಾನು. ದೇವ್ರಂತಾನ ನಿನ್ನ ನಿಜವಾದ ಸೆಟ್ಲ್ಮೆಂಟ್ ಯಾವಾಗೂ ಅಂದ್ರೆ ಹಿಂದೆ ಮೂರು ಹಿಂಗೆ ಆರು ತೆಗೆದು ನಿನ್ನ ಒಳಗಿಡ್ತಾರಲ್ಲ, ಅದು ನಿನ್ನ ನಿಜವಾದ ಸೆಟ್ಲ್ಮೆಂಟ್ ಅಂತ ನಾವು ದೇವ್ರು. ಅಲ್ಲಿವರೆಗೂ ನಾವು ಸೆಟ್ಲ್ ಆಗೋದಿಲ್ಲ ನಾವು.